ಪ್ರಧಾನಿ ನರೇಂದ್ರ ಮೋದಿ ಅವರು Andhra Pradesh ದ Nandyal ಜಿಲ್ಲೆಯಲ್ಲಿರೋ ಶ್ರೀಶೈಲ Mallikarjuna Swamy ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ಪ್ರಧಾನಿಯವರಿಗೆ Andhra Pradesh ದ ಸಿಎಂ Chandrababu Naidu, ಡಿಸಿಎಂ Pawan Kalyan ಅವರು ಕೂಡ ಸಾಥ್ ಕೊಟ್ಟರು. ಮೋದಿಯವರು ದೇವಸ್ಥಾನಕ್ಕೆ ಹೋಗಿ ಮಲ್ಲಿಕಾರ್ಜುನ ಸ್ವಾಮಿಯ ಸನ್ನಿಧಿಯಲ್ಲಿ ಪಂಚಾಮೃತದೊಂದಿಗೆ ವಿಶೇಷ ರುದ್ರಾಭಿಷೇಕವನ್ನ ನೆರವೇರಿಸಿದ್ರು. ಇನ್ನು ದೇಶದಲ್ಲಿರೋ 12 ಜ್ಯೋತಿರ್ಲಿಂಗಗಳಲ್ಲಿ Mallikarjuna Swamy ದೇವಾಲಯ ಕೂಡ ಒಂದು. ಮೋದಿಯವರು ದೇವಾಲಯದ ಆವರಣದಲ್ಲಿ ನಿರ್ಮಿಸಿರೋ ಶಿವಾಜಿ ಸ್ಫೂರ್ತಿ ಕೇಂದ್ರಕ್ಕೂ ಕೂಡ ತೆರಳಿ ಧ್ಯಾನ ಮಾಡಿದ್ರು. 1677ರಲ್ಲಿ ಮರಾಠ ದೊರೆ ಶಿವಾಜಿಯವರು ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟ ಸ್ಮರಣಾರ್ಥ ಸ್ಫೂರ್ತಿ ಕೇಂದ್ರವನ್ನ ನಿರ್ಮಿಸಲಾಗಿದೆ. ಕರ್ನೂಲ್ ಜಿಲ್ಲೆಯಲ್ಲಿ Andhra Pradesh ದ ಸರ್ಕಾರದಿಂದ ಹಮ್ಮಿಕೊಳ್ಳಲಾಗಿರುವ ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗೋದಕ್ಕೆ ಮೋದಿಯವರು ಆಂಧ್ರ ಭೇಟಿ ಕೊಟ್ಟಿರೋದು. ಇನ್ನು ದೇವಸ್ಥಾನಕ್ಕೆ ತೆರಳೋದಕ್ಕೂ ಮುಂಚೆ ಕರ್ನೂಲ್ ವಿಮಾನ ನಿಲ್ದಾಣದಲ್ಲಿ ಮೋದಿಯವರನ್ನ ಸಿಎಂ ನಾಯ್ಡು, ಡಿಸಿಎಂ ಸೇರಿದ ಹಾಗೆ ಅನೇಕ ಗಣ್ಯರು ಬರಮಾಡಿಕೊಂಡ್ರು. ಜಿಎಸ್ಟಿ ಕಡಿತದ ಪ್ರಯೋಜನಗಳ ಬಗ್ಗೆ ಜನರಿಗೆ ತಿಳಿಸುವುದಕ್ಕೆ Andhra Pradesh ಕೈಗೊಂಡಿರೋ ವಿಶೇಷ ಅಭಿಯಾನವನ್ನ ಕೂಡ ಪ್ರಧಾನಿ ಮೋದಿಯವರು ಉದ್ಘಾಟನೆ ಮಾಡಿದ್ದಾರೆ. Mallikarjuna Swamy ದೇವಸ್ಥಾನ 12 ಜ್ಯೋತಿರ್ಲಿಂಗಗಳಲ್ಲಿ ಒಂದು ಅಂತ ಆವಾಗಲೇ ಹೇಳಿದ್ವಿ. ಹಾಗೇನೆ ಇದು 52 ಶಕ್ತಿಪೀಠಗಳಲ್ಲಿ ಒಂದಾಗಿರೋದ್ರಿಂದ ವಿಶೇಷ ಆಧ್ಯಾತ್ಮಿಕ ಮಹತ್ವವನ್ನ ಪಡೆದುಕೊಂಡಿದೆ. ಹಾಗೆ ಇದರ ವಿಶೇಷತೆ ಅಂದ್ರೆ ಒಂದೇ ದೇವಾಲಯ ಸಂಕೀರ್ಣದ ಒಳಗಡೆ ಜ್ಯೋತಿರ್ಲಿಂಗ ಮತ್ತು ಶಕ್ತಿಪೀಠ ಎರಡೂ ಕೂಡ ಇವೆ.